ಹಲೋ ಗೆಳೆಯರೇ, ಇಂದಿನ ಈ ವಿಡಿಯೋನಲ್ಲಿ ನಾವು karnataka ಇತಿಹಾಸವನ್ನು ತಿಳಿದುಕೊಳ್ಳೋಣ ಮತ್ತು karnataka ರಾಜಧಾನಿ, karnataka ಸಾಂಸ್ಕೃತಿಕ ರಾಜಧಾನಿ, karnataka ಜಿಲ್ಲೆಗಳು ಮತ್ತು karnataka ತಾಲೂಕುಗಳು ಎಷ್ಟು ಎಂಬ ಎಲ್ಲ ವಿಷಯಗಳನ್ನು ಇಂದಿನ ಈ ವಿಡಿಯೋನಲ್ಲಿ ನಾವು ಚರ್ಚಿಸೋಣ. 1973 ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯಕ್ಕೆ karnatakaವೆಂದು ನಾಮಕರಣ ಮಾಡಲಾಯಿತು. ಆ ಸಂದರ್ಭದಲ್ಲಿ karnataka ಮುಖ್ಯಮಂತ್ರಿಗಳಾಗಿದ್ದವರು ಡಿ ದೇವರಾಜ ಅರಸ್ ಅವರು. ನಾವು ಮೊದಲನೆಯದಾಗಿ ನೋಡುವುದಾದರೆ karnataka ಮೊದಲ ರಾಜಧಾನಿ ಎಂದರೆ ಅದು ಮೈಸೂರು. ನಂತರ karnataka ಪ್ರಸ್ತುತ ರಾಜಧಾನಿ ಬೆಂಗಳೂರು. karnataka ಸಾಂಸ್ಕೃತಿಕ ರಾಜಧಾನಿ ಎಂದು ಮೈಸೂರನ್ನು ಕರೆಯುವರು ಮತ್ತು karnataka ವಾಣಿಜ್ಯ ರಾಜಧಾನಿ ಹುಬ್ಬಳ್ಳಿಯಾಗಿದೆ. karnatakaದಲ್ಲಿ ಒಟ್ಟು 31 ಜಿಲ್ಲೆಗಳಿವೆ ಮತ್ತು 238 ತಾಲೂಕುಗಳಿವೆ. karnataka ರಾಜ್ಯ ನೃತ್ಯ ಎಂದರೆ ಅದು ಯಕ್ಷಗಾನ. karnataka ಆಡಳಿತ ಭಾಷೆ ಕನ್ನಡ ಮತ್ತು karnatakaದಲ್ಲಿ ನಾವು 5 ರಾಷ್ಟ್ರೀಯ ಪ್ರಮುಖ ಉದ್ಯಾನವನಗಳನ್ನು ಕಾಣುತ್ತೇವೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇದು ಕೊಡಗು ಜಿಲ್ಲೆಯಲ್ಲಿದೆ ಮತ್ತು ಇದನ್ನು 1955ರಲ್ಲಿ ಸ್ಥಾಪನೆ ಮಾಡಲಾಯಿತು. ನಂತರ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಈ ರಾಷ್ಟ್ರೀಯ ಉದ್ಯಾನವನವನ್ನು 1974ರಲ್ಲಿ ಚಾಮರಾಜನಗರದಲ್ಲಿ ಸ್ಥಾಪನೆ ಮಾಡಲಾಯಿತು. ಮತ್ತು ನಂತರ ಮೂರನೆಯದಾಗಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಈ ರಾಷ್ಟ್ರೀಯ ಉದ್ಯಾನವನವು ಬೆಂಗಳೂರಿನಲ್ಲಿ ಇದೆ ಮತ್ತು ಇದನ್ನು 1974ರಲ್ಲಿ ಸ್ಥಾಪನೆ ಮಾಡಲಾಯಿತು. ನಂತರ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ ಮತ್ತು ಇದನ್ನು 1987ರಲ್ಲಿ ಸ್ಥಾಪನೆ ಮಾಡಲಾಯಿತು. ನಂತರ ಅಂಶಿ ರಾಷ್ಟ್ರೀಯ ಉದ್ಯಾನವನ, ಈ ರಾಷ್ಟ್ರೀಯ ಉದ್ಯಾನವನವನ್ನು 1987ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. karnatakaದಲ್ಲಿ ಒಟ್ಟು 5 ರಾಷ್ಟ್ರೀಯ ಉದ್ಯಾನವನಗಳಿವೆ.